ಓಕೆ,
ರಾಜಣ್ಣ ತಾವು ಮಾಡ್ಕೊಂಡಿರೋ ತಪ್ಪಿಗೆ ನನ್ನ ವಿರುದ್ಧ ಕೆಲವರು ಪಿತೂರಿ ಮಾಡಿದ್ರು, ಮೂವರು ಮಹಾನಾಯಕರು ಅಂತ ಹೇಳಿ ಆರೋಪ ಮಾಡ್ತಾರೆ.
ಸರ್, ಅದೊಂದು ವ್ಯಾಖ್ಯಾನ ಇದೆ ಸರ್. ಯಾವ ತರ ಪೊಲಿಟಿಸೈಸ್ ಆಗ್ತಿದೆ ಅಂದ್ರೆ, ಡಿ ಸಿ ಎಂ ಅವರು ಸಿ ಎಂ ಆಗುವಂತ ಹಂತಕ್ಕೆ ಸಿದ್ದರಾಮಯ್ಯವರ ಸುತ್ತಮುತ್ತ ಇರುವಂತ ಹಿರಿಯ ನಾಯಕರನ್ನ ಕೆಳಗಿಳಿಸಿದ್ರೆ ಇವ್ರು ಸಿ ಎಂ ಆಗೋದು ಈಸಿ ಆಗುತ್ತೆ ಅಂತ ಈ ಪಿತೂರಿ ನಡೆಸಿದ್ದಾರೆ ಅಂತ ಈ ಪಾಯಿಂಟ್ ಆಫ್ ವ್ಯೂ ಇಂದ ಬರ್ತಿದೆ ಸರ್.
ನೋಡಿ, ರಾಜಕೀಯ ವಿಶ್ಲೇಷಕರು, ರಾಜಕಾರಣ ಮಾಡ್ತಕ್ಕಂಥವ್ರು ಹೆಂಗೆ ಬೇಕಾದ್ರೂ ಮಾತಾಡ್ಬೋದು. ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು ಪಕ್ಷದ ಹೈಕಮಾಂಡು ವರಿಷ್ಠರು. ಯಾತಕ್ಕೆ ತಗೊಂಡಿದ್ದಾರೆ ಅಂತ ಹೇಳಿ ನಮ್ಮ ಹತ್ರನೂ ಡಿಸ್ಕಸ್ ಮಾಡಿಲ್ಲ, ನಿಮ್ಮ ಹತ್ರನೂ ಡಿಸ್ಕಸ್ ಮಾಡಿಲ್ಲ. ಎಲ್ಲವೂ ಕೂಡ ಹೂಯೆಗೆ ಬಿಟ್ಟಿರ್ತಕ್ಕಂಥದ್ದು. ಮಾನ್ಯ ರಾಜಣ್ಣವರು ಕೂಡ ಹೈಕಮಾಂಡ್ಗೆ ನಾನು ಹೋಗಿ ಮಾತನಾಡ್ತೇನೆ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ. ಸೊ ನೀವೇನೇ ಇದ್ರೂ ಕೂಡ ನೀವು ಮೊನ್ನೆ ಮುಖ್ಯಮಂತ್ರಿಗಳನ್ನು ಕೇಳಬೇಕು. ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ. ಸೊ ಇದರಲ್ಲಿ ಮುಚ್ಚುಮರೆ ಏನಿಲ್ಲ. ಸೊ ಹಾಗಾಗಿ ಯಾರ ಮೇಲೆ ಆರೋಪ ಪ್ರತ್ಯಾರೋಪ ಇದೆಲ್ಲನೂ ಕೂಡ ನೆಕ್ಸ್ಟ್
ಪದೇ ಪದೇ ಎಲ್ಲದಕ್ಕೂ DKshivakumar ಹೆಸರು ಹೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಕೇಳ್ತಾರೆ ಕೆಲವರು.
ಅವರು ಪಕ್ಷದ ಅಧ್ಯಕ್ಷರಾಗಿದ್ದಾರಲ್ಲ, ಅದಕ್ಕೆ.
ಸರಿ, ಸಾಕು.